ರೈತರು ನಮ್ಮ ದೇಶದ ಬೆನ್ನೆಲುಬು. ಆದರೆ ರೈತನ ಬೆನ್ನೆಲುಬು ಮುರಿಯುವ ರೀತಿಯಲ್ಲಿ ರೈತರ ಮೇಲೆ ನಡೀತಾ ಇರುವ ದಬ್ಬಾಳಿಕೆಯು ನಿಲ್ತಾ ಇಲ್ಲ. ಅಂತಹದೇ ಒಂದು ಘಟನೆಯು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಕೆನರಾ ಬ್ಯಾಂಕ್ ವಿರುದ್ಧ ಅನಿರ್ದಿಷ್ಟ ಹೋರಾಟ ಮಾಡಿ ಕೆನರಾ ಬ್ಯಾಂಕ್ ಶಟರ್ಸ್ ಮುಚ್ಚಿ ಪ್ರತಿಭಟಿಸಿದ್ರು. ಕಟುಬಾಕಿ ಸಾಲಗಳ ನೋಟಿಸ್ ಮತ್ತು ಕೋರ್ಟ್ ನೋಟಿಸ್ ನೀಡಿ ರೈತರನ್ನ ಜೈಲಿಗೆ ಕಳಿಸ್ತೇವೆ ಅಂತ ಹೆದರಿಸಿರುವುದು, ಆಸ್ತಿಯನ್ನ ಹರಾಜು ಮಾಡ್ತೇವೆ ಎಂದು ಬೆದರಿಕೆ ನೀಡಿದ್ದಾರೆ. ರೈತರ ಮೇಲಾಗುತ್ತಿರುವ ಈ ದಬ್ಬಾಳಿಕೆಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಇಂದು ಹೋರಾಟವನ್ನ ಮುಂದು ಮಾಡಿದ್ದು, ರಾಜ್ಯದಲ್ಲಿ ಸದ್ಯಕ್ಕೆ ಭಾರಿ ಮಳೆ ಆಗ್ತಾ ಇರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ಅದರ ಮಧ್ಯದಲ್ಲಿ ಕೆನರಾ ಬ್ಯಾಂಕ್ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ, ಕಾನೂನು ಮೂಲಕ ನೋಟಿಸ್ ನೀಡಿ ರೈತರನ್ನ ಮತ್ತಷ್ಟು ಕುಗ್ಗಿಸಿದ್ದಾರೆ. ಪಟ್ಟು ಬಿಡದ ರೈತರು ನಮ್ಮನ್ನ ಜೈಲಿಗೆ ಹಾಕಿ, ಇಲ್ವಾದ್ರೆ ಕಾನೂನು ಮೂಲಕ ನೀಡಿರುವ ನೋಟಿಸ್ ಅನ್ನ ಹಿಂಪಡೆಯಿರಿ, ಹಿಂಪಡೆಯದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. Bureau report, PratiDhwani TV, Mudhol. ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನೀವು ರೈತರ ಮಕ್ಕಳಿದ್ರೆ ಹಿಂಗ್ ಮಾಡ್ತಿದ್ದಿಲ್ಲ ನೀವು. ರೈತರ ಮಕ್ಕಳಿದ್ರೆ ನೀವು ಯಾರು ಹಿಂಗ್ ಮಾಡ್ತಿದ್ದಿಲ್ಲ. ನಿಮ್ಮದು ಚರ್ಮ ದಿಪ್ಪ ಮಾಡ್ತೀರಿ ನೀವು. ರೈತರ ಮಕ್ಕಳಾಗಿ ಹಿಂಗ್ ಮಾಡ್ತಿದ್ದಿಲ್ಲ. ಅಲ್ರಿ, ತುಂಬಿ ಅಂದ್ರ ಆ ಪಾಪ ಕುತನೂರ ಒಂದು ಕ್ಲಿಯರ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ. ಪಾಪ ಯಾಕೆ ಹಾಕ್ತೀರಿ ಅಂತ ಒಬ್ಬ ರೈತನ? ನೀವು ಅಂದಾರ ಸಾಲ ತುಂಬಿರು, ತುಂಬಿದ ಕಡೆಗೆ ಕ್ಲಿಯರ್ ಸರ್ಟಿಫಿಕೇಟ್ ಕೊಡ್ಬೇಕು ನೀವು. ಯಾಕೆ ಕೊಡಂಗಿಲ್ಲ? ಯಾಕೆ ಕೊಡಂಗಿಲ್ಲ ಹೇಳ್ರಿ?
ಏನ್ ಡಿಮ್ಯಾಂಡ್ ಅದೇ ಹೇಳ್ತೀನಲ್ಲ.
ಯಾಕೆ ಡಿಮಾಂಡ್ ರೀ? ಪಾಪ 15 ದಿನ ಆದ್ರೂ ಅದ್ರದ್ದು ಇದನ್ನ ಕೊಡುವಾರತ್ತ.
ಡಿಮ್ಯಾಂಡ್ ಏನಾರ?
ಅಲ್ರಿ, ಅಲ್ಲಿ ದನ ಕರ ಕಟ್ಟಿ ಮತ್ತೆ 200 ರೂಪಾಯಿ ಖರ್ಚು ಮಾಡಿ ಪೆಟ್ರೋಲ್ ಹಾಕೋತ ಬರ್ಬೇಕಿಲ್ಲಿ. ನಿಮಗೆ ಒಂದು ತಿಂಗಳು ಪಗಾರ ಬರ್ಲಿಲ್ಲ ಅಂದ್ರೆ ಹೆಂಗಾಕತ್ತೆ? ಇವ್ರ ಅದನ್ನ ಹೇಳಕತ್ತೀನಿ, ಅದನ್ನ ತಗೊಂಡ್ ಬರ್ರಿ, ಹೊರಗೆ ಮಾತಾಡ್ರಿ ಅಂತ ಹೇಳತ್ತೀನಿ ನೋಡಿ. ಅದನ್ನ ತಗೊಂಡ್ ಬರ್ರಿ, ಹೊರಗೆ ಮಾತಾಡ್ರಿ.
ರೈತರ ಹರಾಸ್ಮೆಂಟ್ ಮಾಡಬಾರ್ದು ಅಂತ ಹೇಳಿ ಸರ್ಕಾರ ಹೇಳಿ.
ಸರ್ಕಾರ ಆದೇಶ ಮಾಡೈತಿ. ಹಂಗ ಉಳಿದ ಬ್ಯಾಂಕ್ಗಳು ಯಾಕ ಚಾರಣ ತುಂಬ್ಕೊಂಡ್ರು?
ನಿಮ್ಗೆ ಯಾಕೆ ನಡತಿ?
ನೀವ ಯಾಕೆ ಹಿಂಗ್ ಮಾಡಾಕ್ತೀರಿ ಹೇಳ್ರಿ? ನೀ ಬ್ಯಾಂಕಿನವರು.
ಮೊನ್ನೆ SBI ಸೆಟಲ್ಮೆಂಟ್ ಮಾಡ್ಕೊಂಡಾರೆ ಅವ್ರ 3 ತಿಂಗಳಿಂದ SBI ದವ್ರ.
ಉಳಿದ ಬ್ಯಾಂಕ್ಗಳು ಎಲ್ಲ ಚಾರಣ ಹಾ?
ನೀವು ಕೇಸ ಮಾಡಿ, ನಾವು ಬ್ಯಾಂಕೆ ಬಂದ್ ಮಾಡ್ತೀವಿ, ಬ್ಯಾಂಕೆ ಬೇಡ ನಮ್ಮ ಕರ್ನಾಟಕದಾಗ.
ಕೇಸ್ ಕೋರ್ಟ್ ಹೋದ ರೈತರ ಮೇಲಿಂದ ವಾಪಸ್ ತಕ್ಕೊಳ್ತಾನ, ನಾವ್ ಹೇಳಂಗಿಲ್ಲ.
ಏ, ಒಂದಿಲ್ಲ, ಅದ
ಒಟ್ಟು ಎಲ್ಲ ಕೇಸ್ ಮೊದಲು ವಾಪಸ್
ಕೇಸ್ ಯಾಕೆ ಮಾಡ್ತೀರಿ? ಅದು ಉತ್ತರ ಕೊಡ್ರಿ ನೀವು. 20 ಡಿಮಾಂಡ್ ಎಲ್ಲ ನಾವು ಹೇಳ್ತೀವಿ ಅವನ್ನ.
ನಾವೆಲ್ಲ ಮಾತಾಡ್ತೀವಿ.
ಏ ಲಿಸ್ಟ್ ಹಾಕ್ತಿರ್ಲ ಇಲ್ಲಿ ಎಲ್ಲಿ ಫೋನ್ ಎಲ್ಲಿ ಆದ್ರಿ ಕುಳಿಲಾವ. ರೈತ ಹೋರಾಟಕ್ಕೆ ಕುಡ್ರಿ, ಕೆಳಗ್ ಕುಂಡ್ರಿ ಎಲ್ಲಾರು, ಕುಂಡ್ರಿ ಅಣ್ಣ.
ಕುಡ್ರಿ. ಇದು ಸಮಸ್ಯೆ ದೌಡ ಬಗೆಹರಿದಲ್ಲ, ವಸ್ತಿ ಆದ್ರೂ ನಿಂದಿರ್ಬೇಕ, ಗಟ್ಟಿ ಆದ್ರೂ ನಿಂದಿರ್ಬೇಕ.
ಹಾ, ಕುಂಡ್ರಿ.
ಏ ನೋಡ್ರಿ, ಒಲಿ ಹೊಡತೀವ ಬೋಗಾಯಿ ತರ್ತೀವ್ರಿ.
ಇದು ನಮ್ಮ ಮುಧೋಳ್ ತಾಲೂಕ್ ಅಟ್ಟ ಅಲ್ಲ, ಇಡೀ ರಾಜ್ಯ ತುಂಬಾ ಎಲ್ಲಾ ಇದೇ ರೀತಿ ಆಗತ್ತಿನ.
ಅಲ್ರಿ, ನಕಾತಿ ಅನ್ನು ವಕೀಲ ತಗೋರಿ.
ನಾವು ಮಾತ್ರ ಏನ್ ಹೇಳ್ಬೇಕು, ಶಾಂತ ರೀತಿಯಿಂದ ಅವ್ರು ಬಂದಾರ ಅಲ್ಲಿಂದ ಇಲ್ಲಿಗೆ.
ನಕಾತಿ ಆ ವಕೀಲ ಕರ್ಸ್ರಿ ಇಲ್ಲಿ.
ಅವ್ರು ಏನ್ ಹೇಳ್ತಾರ ಕೇಳುನು. ನಮಗ್ ಸ್ಪಂದನೆ ಮಾತಿದ್ರ ಒಪ್ಪುನು, ನಮಗ್ ಸ್ಪಂದನೆ ಇರ್ಲಿಕ್ಕಂದ್ರ ತಿರಸ್ಕರ್ಸುನು, ಮುಂದುವರ್ಸುನು.
ಮಾತ್ ಮುಂದ್ ಹೋಗ್ತಿರ್ಲ, ಅದ ಮುಂದ್ ವರ್ಷ ನೋಡ್ರಿ.
ಅವ್ರು ಏನ್ ಹೇಳ್ತಾರೋ, ಏನ್ ಮೀಟಿಂಗ್ ಮಾಡ್ಯಾರ, ಏನ್ ನಮ್ಗ್ ಚರ್ಚೆ ಕೊಡ್ತಾರ ನೋಡು. ನಾವ ಅವಾಗ ಮಾಡುದು ಬೇಡ, ಶಾಂತ ರೀತಿಯಿಂದ ಕುಂಡ್ರುನು.
ಯಾವ ರೀತಿ
ಓಕೆ ಓಕೆ, ಆತ್ರಿ.
ಇದ ಬಗೆಹರ್ಲಿಕ್ಕ ಮುಂದಿನ ಚಳವಳಿ ರೂಪುರೇಷೆ ಬೇರೆ ಅಕ್ಕ ನಮ್ಮ.
ಕುಂಡ್ರಿ ಕುಂಡ್ರಿ. ಹಾ, ಆಯ್ತಾರ, ಕುಂಡ್ರಿ, ಕೂತ್ ಬಿಡ್ರಿ,
ಬಾಳ ವಿಚಾರ ಮಾಡ್ಬೇಡ್ರಿ, ಗಟ್ಟಿ ಬಂದಿರಿ ಕುಂಡ್ರುದು ಅಷ್ಟ.
ಕುಂಡ್ರಿ ಕುಂಡ್ರಿ,
ಸುಳ್ಳ ಅವ್ರು ಕೇಳೋದು, ಅವ್ರು ಕೇಳೋದು.
ಕೂತ್ ಬಿಡ್ರಿ, ಕುಂಡ್ರಿ ಎಲ್ಲಾರು.
ಕುಂದ್ರಿ ಕುಂದ್ರಿ.
ಇವ್ರ ಡಿಮಾಂಡ್ ಏನೈತೆ ಅಂತ ಕೇಳ್ತಾರ್ರಿ. ಮೈಂಡ್ ಬಂದ
ಎಲ್ಲ ಹೇಳಿ ಗಪ್ರಿ, ಗುರ್ತಾಯ್ತ ಅವ್ರಿಗೆ.
ಮತ್ತೆ
ಅವ್ರು ಹೇಳ್ಬೇಕಲ್ಲ, ನಾವ್ಯಾಕೆ ಹೇಳ್ಬೇಕಂದ್ರೆ ಡಿಮಾಂಡ್ ಮೊನ್ನೆ ಹೇಳಿಲ್ಲ.
ಸುಮ್ಮ
21 ತಾರೀಕು ನೀವು ಹೇಳ್ತಂದ್ರಿ, ನೀವು ಹೇಳ್ರಿ, ನಾವೇನ್ ಹೇಳೋದು ನಿಮಗ?
ಅವ್ರೆಲ್ಲ ಹೇಳ್ತಾರ ತಮ್ಮ ಗಬ್ಬಿರಿ ಅಟ್ಟ.
ಮತ್ತ ಅವ್ರು ಹೇಳಾಕ ಬಂದಾರ ಈಗ, ನೀವ್ ಒಟ್ಟ ತಲೆ ಕೆಡಿಸ್ಕೊಬೇಡ್ರಿ.
ನಾವು ಅಲ್ಲಿದ ಇಲ್ಲಿ ಹೇಳಾಕ ಬಂದಾರು, ಒಂದಿಟ್ಟ ತಡ್ಕೊಂಡು ಇವತ್ತೊಂದ್ ದಿವ್ಸ ಹೋಗ್ಲಿ.
ಅವ್ರು ಮಾತಾಡಿದ್ ಕೇಳಲಿಲ್ಲ ನಿಮ್ಗೆ. ಕೆನರಾ ಬ್ಯಾಂಕಿನ ರೀಜನಲ್ ಆಫೀಸ್ನಿಂದ ಅವ್ರು ಬಂದಾರ, ರೀಜನಲ್ ಮ್ಯಾನೇಜರ್ ಅವ್ರು. ಅವ್ರ ಜೊತೆ ಈಗ ಈ ಎಲ್ಲಾ ಬ್ಯಾಂಕ್ ಅದಾವಲ್ಲ ಜಿಲ್ಲಾದಾಗ, ಅಷ್ಟು ರಾಷ್ಟ್ರೀಕೃತ ಬ್ಯಾಂಕ್ ಅದಾವಲ್ಲ, ಸಿಂಡಿಕೇಟ್ ಇವೆ, ಕೆನರಾ ಇರ್ಲಿ, SBI ಇರ್ಲಿ, ಏನದಾವಲ್ಲ ಇವೆಲ್ಲ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕಿಗೆ ಅವರು LDM ಅಂತ ಹೇಳಿದಾರೆ. ಹೂಗಾರ ಅವ್ರು ಕಾಣ್ತಾರ್ರಿ,
ಮುಂದಕ್ಕೆ ಬರ್ರಿ ಸರ್, ನೀವು ಮುಂದಕ್ಕೆ ಬರ್ರಿ.
ಹೂಗಾರ ಅವ್ರು ಬಂದಾರ.
ಯಾಕೆ ಹಚ್ಚ ಸರಿ ಬೇಕಾರೆ ಅವ್ರು ಒಟ್ಟು ಬರ್ಲಿ ಕಾಣ್ತಾರೆ.
ಈಗ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು, ಅವ್ರಿಗೆ ಈಗ ಹಿಂದೆ ಏನು ಹೋರಾಟ ಮಾಡಿದ್ವಿ ಇದನ್ನ ಬಹಳ ಸಲ ಹೇಳಿದ್ವಿ. ಅವ್ರಿಗೆ ಇದೊಂದ ಬ್ಯಾಂಕ್ ಅಲ್ಲ, ಎಲ್ಲಾ ಬ್ಯಾಂಕರ್ಸ್ ಏನೈತಿ ಜಿಲ್ಲಾ ಮಟ್ಟದೊಳಗ ಅವ್ರ ಆರೋ ಆಫೀಸ್ ಅದಾವ. ಯಾರು ರೀಜನಲ್ ಮ್ಯಾನೇಜರ್ಸ್ ಏನದಾರಲ್ಲ ಅವ್ರೆಲ್ಲಾರನು ಕರೆಸಿ ಒಂದು ಮೀಟಿಂಗ್ ಮಾಡಕ್ ಅವ್ರಿಗೆ ಹೇಳಿದ್ವಿ ನಾವು.
ಇದು ಮುಗಿಲಲ್ರಿ, ಮುಗಿದ್ಮ್ಯಾಗ ಮಾಡ್ರಲ್ಲ ನೀವು. ಈಗ ಎದಕ್ ಕುಂತಾರ ಇವ್ರೆಲ್ಲ?
ಏನ್ ಅವ್ರ ಅಲ್ಲೇ ನಿಂದಿರ್ತಾರ ಬಿಡ್ರಿ ಪಾಪ.
ಸರ್, ಇದು ಮುಗಿಲಲ್ಲ, ಈಗ ಎದಕ್ ಕುಂತೀವಿ ಮುಂಜಾನಿಂದ?
ನೀವು ನಡು ನಡು ಮಾತಾಡಿದ್ರಿ ಅಂತ ಹೇಳ್ತೇನೆ ಅಂದ್ರ ನಿಂದ್ರಿ, ಅದೇನು ನೋಡಲ್ಲ ಇಲ್ಲಿ ನಿಂತವ್ರ ಇದ್ರ. ಏ ದಯವಿಟ್ಟು ಬೆಳಗ್ಗೆ ಇರ್ರಿ, ಅವ್ರ ಎಲ್ಲಿ ಹೋಗಂಗಿಲ್ಲ, ಏನ್ ದಾಟ್ಕೊಂಡ್ ಹೋಗ್ತಾರು? ಒಂದ್ 5 ನಿಮಿಷ ಮಾತಾಡ್ಬಿಡ್ತೇನೆ ನಾನು. ಇದು ದೊಡ್ಡ ಮಟ್ಟದ ಅನ್ಯಾಯ ಹುಗಾರವರ ಎಲ್ಲಾ ಬ್ಯಾಂಕ್ನಿಂದ ಆಗಾಕತೈತಿ. ನಮ್ಗೆಲ್ಲಾ ಬ್ಯಾಂಕಿನ ಮ್ಯಾನೇಜರ್ಗಳೆಲ್ಲ ಇವತ್ ನಮಗ್ ಪರಿಚಯದವರದ್ರಿ. ಆದ್ರೆ ನಿಮ್ ಕಡೆ ಇದು ಅಧಿಕಾರ ಇಲ್ಲ ಅಂತ ಹೇಳ್ತೇವೆ ಅಂದ್ರ ನಮಗ ಲೋನ್ ಕೊಟ್ಟಂತವ್ರು ಯಾರು? ಬ್ರಾಂಚ್ನವ್ರು ಕೊಟ್ಟ. ನಾವು ಬ್ರಾಂಚಿಗೆ ಅಷ್ಟ ಬರವ್ರಿ, ನಮಗ ಅಧಿಕಾರ ಇಲ್ಲ ಐತಿ ಅಂತ ಹೇಳಿ ತಿಳ್ಕೊಂಡು ನಾವು ಯಾವ್ದನ್ನು ನಿಮ್ ಕಡೆಯಿಂದ ಕೇಳಂಗಿಲ್ಲ. ನಿಮ್ಗ ಅಧಿಕಾರ ಮ್ಯಾಲಿನವ್ರು ಕೊಟ್ಟಾರ.
ಲೋನ್ ಕೊಡಕ್ ನಿಮ್ಗೆ ಅಧಿಕಾರ ಕೊಟ್ಟಿದ್ರು, ನೀವು ಲೋನ್ ಕೊಟ್ರಿ. ಲೋನ್ ಕೊಟ್ಟಾಗ ನಮಗೇನೈತಲ್ಲ ಕಟ್ಟಬಾಕಿ ಆದ್ರ ಅವೇನೇನು ನೀವು ಹಾಕೊಂಡಿರುವ ನಮ್ಮ ಒಪ್ಪಿಗೆ ಪತ್ರ ತಗೊಂಡಿರಿ. ಆದ್ರ ನಮಗೇನ್ ಬೇಕಾಗೈತೆ ಅಂತೇಳಿ ಅಂದ್ರ, ನಮ್ಮನ್ನ ಬ್ಯಾಂಕಿಗೆ ಬ್ಯಾಂಕಿನವರು ಕೋರ್ಟಿಗೆ ಎಳಿತಾರು, ಕೋರ್ಟ್ನಿಂದ ನೋಟಿಸ್ ತೆಗಿತಾರ, ಆಮೇಲೆ ನಿಮ್ಮನ್ನು ತುಂಬಲಿಲ್ಲ ಅಂತೇಳಿ ಅಂದ್ರ ಜೈಲಿಗೆ ಕಳಿಸ್ತಾರ ಅನ್ನುವಂಥದ್ದನ್ನ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ನಿಮ್ದು RBI ಅಂಡರ್ನೊಳಗೆ ಬರ್ತೀರಿ ಎಲ್ಲ ಬ್ಯಾಂಕ್ನವ್ರು. RBI guidelines ಏನದಾವ ನಮ್ಗೆಲ್ಲ ಗೊತ್ತದಾವ. ಇದಕ್ಕೆ ಎಲ್ಲಕ್ಕೂ ಸಹಿತ ಸರ್ಕಾರಗಳದಾವ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಅವ್ರ ಅಧೀನದೊಳಗೆ ನೀವೆಲ್ಲ ಬರ್ತೀರಿ. ನಾವು ನಮ್ ಸಲುವಾಗಿ ಏನು ಈ ತರ ವ್ಯತಿರಿಕ್ತವಾಗಿ ನೀವೆಲ್ಲ ಕೇಸ್ ಮಾಡುದು, ಜೈಲಿಗೆ ಕಳಿಸುದು ಅಂತೇಳಿ ಮಾಡಿದ್ರ ನಮಗೂ ಒಬ್ಬ ಜನಪ್ರತಿನಿಧಿಗಳದಾರ, ನಮ್ಮ ಉಸ್ತುವಾರಿ ನೋಡ್ಕೊಳಕ.